ಅಯ್ಯೋ ಹೊಸ್ಕ ಮಗಳೇ, ಹೊಸ್ಕ ಮನಿಕವ.
ಅಯ್ಯೋ ಮಲ್ಗಿ ಮಲ್ಗಿ ಸಾಕಾಯ್ತು ಕಣಜ್ಜಿ.
ನೋಡ್ ಮಗ, ನಾನೊಂದು ಮಾತು ಹೇಳ್ತೀನಿ ಸರಿಯಾ? ತಪ್ಪು ತಿಳ್ಕೊಬೇಡ. ಇದೇ ನಮ್ಮ ಅಜ್ಜಿಂಗ್ ಅಂದ್ಬಿಟ್ಲಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನೀನು ಇಲ್ಲಿರೋದ್ಕಿಂತವ ನಿಮ್ಮ ಅಮ್ಮನ ಮನೆ ಇರೋದೇ ಸರಿ.
ಅಜ್ಜಿ ಯಾಕಂಗಂದಿ ಅಜ್ಜಿ? ನನಗೆ ನನ್ನ ಸ್ವಂತ ಅಮ್ಮನ ಜೊತೆ ಇರೋಕೆ ಇಷ್ಟ, ಆ ಡೂಪ್ಲಿಕೇಟ್ ಅಮ್ಮನ ಜೊತೆಗೆ ಹೋಗಕ್ಕೆ ಇಷ್ಟನೇ ಇಲ್ಲ. ಈಗ ಅಂತಲ್ಲ, ಈಗ ಗೊತ್ತಾದ್ಮೇಲೆ ಅಂತಲ್ಲ, ಆಚೆ ಮುಂಚೆಗೂ ಅಷ್ಟೇ. ಅವ ಅಮ್ಮನ ಕಂಡ್ರೆ ನನ್ಗೆ ಆಯ್ತಾನೆ ಐತಿತ್ತಿಲ್ಲ. ಅಯ್ಯೋ ಮಗಳೇ ನೋಡವ, ನನ್ನ ಮಗಳ ನೋಡು ಎಷ್ಟು ಆಸೆ ಮಾಡೋದು ನನ್ನ ಮಗ. ಅಯ್ಯೋ ಮಗಳೇ, ನನ್ನ ಚಿನ್ನ ಮಗಳೇ. ಕಣಮ್ಮ, ನಿನ್ ಕಂಡ್ರೆ ನನ್ಗೆ ಆಸೆ ಜಾಸ್ತಿ. ಅದಕ್ಕೆ ನಡೆದಿದ್ದೆಲ್ಲ ನೀ ಹೇಳಿದ್ಮೇಲೆ ನಾನು ಇಲ್ಲಿಗೆ ಬಂದಿದ್ದು.
ಹಂಗ ಅನ್ಕೊಂಡು ನಾವು ದಡ್ ಬಿದ್ದೋಗ್ಬೇಡ್ದು ಕಣ್ ಮಗಳೇ. ನಿನಗೆ ನಾವು ಅಜ್ಜಿ, ಸ್ವಂತ ಅಜ್ಜಿ, ಸ್ವಂತ ಅಮ್ಮ ಅನ್ನೋದು ಗೊತ್ತಿಲ್ಲ ಅನ್ನಂಗೆ ನಡ್ಕೋಬೇಕು ಸರಿಯಾ? ಓ ಹಂಗೆ ಬೇರೆ ಗೊತ್ತಾಗದೆ ಅನ್ಕೊಬಿಟ್ಟು ನಿಮ್ಮ ಅಪ್ಪನ ತಾವು ಆಸ್ತಿ ಪಾಸ್ತಿ ಬರ್ಸ್ಕೋಬೇಡ್ದ?
ಯಾವ ಅಪ್ಪಂತವ ಅಜ್ಜಿ?
ಸುನೀತನ ಗಂಡ ಇಲ್ಲಿ ಗಂಟ ನೀನು ಸಾಕ್ನಿಲ್ವಾ? ಅವನು ಪ್ರೀತಿ ವಿಶ್ವಾಸದಿಂದ ಹೊಸಿ ಆಸ್ತಿ ಪಾಸ್ತಿ ಬರ್ಕೊಡ್ತಾನೆ, ಇಲ್ಲ ಅಂದ್ರೆ ಸುಲಭವಾಗಿ ಬರ್ಕೊಡ್ಬಿಟ್ಟಾನ ಹೇಳು. ಅದಕ್ಕೆ ಕಣವ ಒಂಚೂರು ಫೋನ್ ಗಿನ್ ಮಾಡ್ಕೊಂಡು ನಗ್ನಗಿತ್ತ ನಿಮ್ಮ ಅಮ್ಮನ ಕೊಟ್ಟುವೆ ಸುಮ್ಮ ಮಾತಾಡು, ಸುಮ್ಮ ಮಾತಾಡಕ್ಕೇನು.
ನನಗೆ ಅವ್ರ ಕಂಡ್ರೆ ಇಷ್ಟ ಇಲ್ಲ. ನನಗೆ ಯಾವಾಗಲೂ ನನಗೆ ಒಂದು ದಿವಸನೂ ಇದಕ್ಕಿಂತ ಮುಂಚೆಗೆ ನನಗೆ ಅಮ್ಮ ಅಂತ ಒಂದು ಸತಿ ಒಂದು ಸೂರ ನನಗೆ ಇಷ್ಟನೂ ಪಡ್ಡೆ ನಾನು. ಏನಪ್ಪ ಅಂದರೆ ಅವ್ರನ್ನ ಮಾತ್ರ ನಮ್ಮ ಅಪ್ಪನೇ ಇಷ್ಟಪಡ್ತಿದ್ದೆ. ಇನ್ನು ನಮ್ಮ ಅಮ್ಮನ ಕಂಡ್ರೆ ಆಗಿತ್ತಿಲ್ಲ ನನಗೆ. ಯಾಕೆಂದರೆ ಯಾವಾಗಲೂ ಆ ಪ್ರೀತಿಯ ಭಾಳ ಇಷ್ಟಪಡೋರು ನನ್ನ ಅಷ್ಟು ಇಷ್ಟಪಡ್ತಿದ್ದಿಲ್ಲ. ಅದಕ್ಕೋಸ್ಕರ ಅಷ್ಟೇ ನನಗೆ ಅವ್ರ ಕಂಡ್ರೆ ಇಷ್ಟ ಇದ್ದಿಲ್ಲ. ಹಂಗೆ ಅನ್ಕೊಂಡು ಅವ್ರನ್ನ ತಿರ್ಗಾ ನಾನು ಅಮ್ಮ ಗಿಮ್ಮ ಅನ್ಕೊಂಡು ನೋಯ್ತಿಲ್ಲ ಕಣಜ್ಜಿ. ಇದ್ರ ಇರ್ಲಿ ಇರ್ದಾರ ಇರ್ಲಿ ಸುಮ್ಕಿರಿ, ಈಗ ಹೆಂಗಿದ್ದಾವ ಹಂಗೆ ಇರಕಾಯ್ತದ ನಾವು. ಅಯ್ಯೋ ದಡ್ಡಿ ಕಣ್ಮಗ, ದಡ್ಡಿ ನೀನು ಏನಿದ್ದದವ ಏನಿದ್ದದು? ನಿಮ್ಮ ಅಪ್ಪ ಮುಂಡೆ ಮಗ ಅದು ಎಲ್ಲಿ ಓಡೋದ್ನೋ ಏನೋ, ಇನ್ನು ತಿರುಗಿ ಬರ್ನೇ ಇಲ್ಲ. ಕರ್ಕೊಂಡೋಗ್ಬಿಟ್ಟು ಪ್ರೀತಿಸಿ ನಿನ್ನ ಚೆನ್ನಾಗಿ ನೋಡ್ಕೊತೀನಿ ಅಂತ ಕರ್ಕೊಂಡೋದ. ಕರ್ಕೊಂಡೋಗ್ಬಿಟ್ಟು ಈ ಕೆಲಸ ಮಾಡ್ಬಿಟ್ಟು ಬಿಟ್ಬಿಟ್ಟು ಹೊಂಟೋದ. ಅದೆಲ್ಲೋಗಿದಾರೋ ಯಾತವಿದಾನೋ ಹಾಳ ಮನೇನು ಇನ್ನೂ ಪತ್ತೆನೇ ಆಗಿಲ್ಲ. ಅಂಥದ್ರಲ್ಲಿ ಒಂದು ಕುಂಟೆ ಆಸ್ತಿ ಇಲ್ಲ, ಬದುಕಿಲ್ಲ, ಬಾಳಿಲ್ಲ, ಏನು ಮಾಡಿ ಈಗಾರೇ ಅವ್ರ ತವರೇ ಆಸ್ತಿ ಬದುಕದೆ. ಮನೆಗಿನೇ ಏನನ್ನು ಬೇಕಾದ್ರೆ ನಿನ್ನ ಹೆಸ್ರಿಗೆ ಬರ್ಸ್ಕೋಬೋದು. ಅವ್ರಿಗೆ ಯಾವುದೇ ಕಾರಣಕ್ಕೂ ನೀನು ಅವ್ರ ಮಗಳಲ್ಲ ನನ್ನ ಮಗಳು ಅನ್ನೋ ವಿಷಯ ಗೊತ್ತಾಗ್ಬೇಡ್ದು ಕಣವೆ, ಸರಿಯಾ? ನನಗೆ ಎಷ್ಟು ಸಂತೋಷ ಆಯಿತು ಗೊತ್ತ ಮಗ, ನೀನು ನೀನು ನನ್ನ ಮಗಳು ಅಂತ ಹೇಳ್ಕೊಳಕ್ಕೆ ನನಗೆ ಭಾಳ ಖುಷಿ ಆಯ್ತದೆ. ನನಗೂ ಅಷ್ಟೇ ಕಣಮ್ಮ, ನಿಜಕ್ಕೂ ಅಜ್ಜಿನೂ ನೀನು ಎಷ್ಟು ಚೆನ್ನಾಗಿ ನೋಡ್ಕೊತೀರಿ. ಎಷ್ಟೇ ಆದರೂ ಎತ್ತ ತಾಯಿ ಎತ್ತ ತಾಯಿನೇ ಅಲ್ವಾ?
ಉಂಕನ್ ಮಗಳೇ, ಮಾತು ಮಾತ್ರ ಅಪ್ರಂಜಿ ಅಪ್ರಂಜಿ ಮಾತಾಡಂಗೆ ಮಾತಾಡ್ತದೆ ಕರೆ. ನೋಡ್ಲ ತಾಯಿ ಮಗಳು ಹೆಂಗೆ ಮಾತಾಡೋಣ ನನ್ನ ಮಗಳು.
ಎಷ್ಟೇ ಆದ್ರೂ ನನ್ನ ಮಗಳಲ್ವಾ ಅಮ್ಮ? ನನ್ನ ಗಂಡನ ಗೊತ್ತಿಲ್ಲ ನೀನು ನನ್ನ ಸ್ವಂತ ಅಮ್ಮ ಅಂತ ಹೇಳ್ಗಿರ್ಬಿಟ್ಟು.
ಯಾವುದೇ ಕಾರಣಕ್ಕೂ ಹೇಳಕ್ಕಿಲ್ಲ ಮಗ. ನೋಡು ನನ್ನ ಮಾತ ಕೇಳು, ಹೆಂಗಾರ ಮಾಡಿ ಪೂಸಿ ಮಾಡಿ ಹೆಂಗಾರ ಮಾಡಿ ಅಪ್ಪ ಗಿಪ್ಪ ಅನ್ಕೊಂಡು ಬರ್ಸ್ಕೊಳದ್ ಕಲಿ ನೀನು ಆಸ್ತಿಯ ಕೊಡ್ತಾನೆ ಕತೆ. ಇನ್ನು ವಿಧಿನೇ ಇಲ್ವಲ್ಲ, ಎತ್ತಿಗೆ ಹೇಳ್ಬೇಕಾಯ್ತದಿಲ್ಲ ಅಂದ್ರೆ ಇದು ಮಾದೇವಿ ಮಗ ಅಂತವ ಕೇಳ್ತಾರದ್. ನಾನು ಈ ಸಮಯ ಉಪಯೋಗಿಸ್ಕೋಬೇಕು. ಫೋನ್ ಮಾಡ್ಬಿಟ್ಟು ಅವನ್ನ ಅಪ್ಪ ಗಿಪ್ಪ ಅಂತ ಮಾತಾಡ್ಸ್ಕೊಂಡು ಹೆಂಗಾರ ಮಾಡಿ ನಾನೇನೋ ಬಿಸ್ನೆಸ್ ಮಾಡ್ತೇನೆ, ಇಲ್ಲ ದುಡ್ಡು ಕೊಡಿ ಇಲ್ಲ ಆಸ್ತಿ ಕೊಡಿ ಅಂದ್ಬಿಟ್ಟು ಕೇಳವ.
ಅಲ್ಲ ಒಯ್ಯನ್ಗೆ ಗೊತ್ತಾನೆ ನಾನು ಅವಳ ಮಗಳಲ್ಲ ಅಂತ. ನೀನೇ ನಿನ್ನ ಕೈಯಾರ ನೀನೇ ಮಾದೇವಿ ಅಂತ ಅಂದ್ಬಿಟ್ಟು ಕೊಟ್ಟಿದೀಯೇ.
ಈಗ ನಾನು ಕೇಳಕ್ಕೋರ ನನ್ನ ಮಗಳಲ್ಲಕತ್ತು ಹೋಗು ಅಂತದಪ್ಪ.
ಏ ದಡ್ಡಿ, ಹಂಗಂದಾಗ ಸಾಧ್ಯನೇ ಇಲ್ಲ. ಯಾಕೆ ಗೊತ್ತಾ?
ಯಾಕಜ್ಜಿ?
ನಿನಗೆ ಗೊತ್ತಾಗದೆ ಅಂತ ಅವನಿಗೇನು ಗೊತ್ತು? ನಿನ್ಗೆ ಗೊತ್ತಿಲ್ದಂಗೆ ನಾಟ್ಕಾಡ್ಬೇಕು. ನಿನಗೆ ಮಾದೇವಿನಿ ಅಮ್ಮ ಅಂತ ನಾನು ಹೇಳಿನಿ ಅಂತ ಯಾರು ಹೇಳಕ್ ಹೋಗಿದ್ದಾರು? ಅವನಿಗೇನು ಗೊತ್ತು? ಸುಮ್ಮನೆ ನೀನು ಒಳ್ಳೇದಾಗಿ ಮಾತಾಡ್ಕೊಂಡು ಕತೆಕೊಂಡು ಹೆಂಗಾರು ಮಾಡ್ಕೊಂಡು ಆಸ್ತಿಯೋ ಪಾಸ್ತಿಯೋ ಬರ್ಸ್ಕೋ. ಹೊಸಿ ದುಡ್ಡೋ ಚಿನ್ನವೋ ಚಿಗುರೋ ಎಷ್ಟು ಬರ್ತದೆ ಅಷ್ಟು ಪೀಕಬೇಕನವ, ಇಲ್ಲಾಂದ್ರೆ ಜೀವನ ಮುಂದಕ್ಕೆ ಹೊಸಿ ಕಷ್ಟ ಅದದ.
ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣಜ್ಜಿ, ನಿಜವಾಗ್ಲೂ ಸಖತ್ ಬೇಜಾರಾಯ್ತದೆ. ಹೆಂಗೋ ಕೇಳೋದು, ನನಗಂತೂ ನೀನೇ ನಮ್ಮ ಅಜ್ಜಿ, ಅಮ್ಮನೇ ನಮ್ಮ ಅಮ್ಮ ಅಂತ ಗೊತ್ತಾದ್ಮೇಲೆ ಅವ್ರ ಮನೆಗೆ ಹೋಗ್ಬೇಕು ಅಂತಾನೂ ಅನ್ಸಿಲ್ಲ ನನಗೆ. ನನ್ಗೆ ಹೋಗಕ್ಕೂ ಇಷ್ಟ ಇಲ್ಲ.
ಬ್ಯಾಡ ಕಣವ, ನಿನ್ ಕಳ್ಸಕ್ ನಮ್ಗೇನು ಇಷ್ಟವಾ? ಹೊಸಿ ಆಸ್ತಿ ಪಾಸ್ತಿ ನಮ್ಮಂತೆ ಮಾಡ್ಕೊಳಗಂಟ ಆಮೇಲೆ ನೋಡ್ಕೊಳ್ಳೋದ ಬಿಡು. ಆಮೇಲೆ ಆಸ್ತಿ ಪಾಸ್ತಿ ನಿನ್ನಂತೆ ಆದ್ಮೇಲೆ ನಿನ್ನ ತಲೆಗೆಡ್ಸ್ಕೊಬೇಡ, ನೀನ್ ನಮ್ಮ ಜೊತೆ ಇಟ್ಕೋ ಏನಂತೆ.
ಕಣ್ಮಗ, ಅಜ್ಜಿ ಹೇಳ್ತಾರೆ ನಿಜನೇಯ. ಇವತ್ತಿನ ಕಾಲದಲ್ಲಿ ದುಡ್ಡಿದ್ರೆ ಕಣ್ಮಗ ದುನಿಯಾ, ಇಲ್ದ್ರ ಭಾಳ ಕಷ್ಟ. ನಮ್ಮ ತಾವ ಏನಿದ್ದದು ಈಗ ಅಲ್ದನೆ ಎರಡು ಹೆಣ್ಮಕ್ಳು ಬೇರೆ ಆಗವೆ, ಅವನ್ನೆಲ್ಲ ನೋಡ್ಕೊಳಕ್ಕೆ ದುಡ್ಡು ಬೇಡವಾ? ಹೆಂಗಾರು ಮಾಡಿ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಬಿಟ್ಟು ದುಡ್ಡು ಕಿತ್ಕೊಳದ್ ಕಲಿ. ನಿನಗೆ ಗೊತ್ತು ಅನ್ನೋದು ಅವನಿಗೆ ಗೊತ್ತಿಲ್ವಲ್ಲ, ಅದನ್ನ ಉಪಯೋಗಿಸ್ಕೊ ನೀನು.
ಈ ಅವನೇನಾರೇ ಹಂಗೆ ಹಿಂಗೆ ಅಂದ್ರೆ ನನಗೆ ಗೊತ್ತು ಹೆಂಗೆ ಬ್ಲ್ಯಾಕ್ ಮೇಲ್ ಮಾಡಬೇಕು ಅಂತವ. ನೀನು ಹೇಳ್ತಿಗೆ ಹೇಳ್ತೀನಿ ಹೇಳ್ತೀನಿ ಅಂದ್ಬಿಟ್ಟು ಎದುರಿಸ್ಬಿಡ್ತೀನಿ ಚೆಂದಾಗಿ, ಎದುರ್ಕೊಂಡು ಹುಚ್ಚಾಯ್ಕೊಬಿಡ್ಬೇಕು. ಹಂಗೆ ಮಾಡ್ತೀನಿ ನನ್ನ ಮಗನ, ಸುಮ್ಮನೆ ಬಿಡಕ್ಕಿಲ್ಲ ನಾನು. ಸರಿಯವಾ?
ಸರಿ ಅಜ್ಜಿ, ಹೆಂಗಾರು ಮಾಡಿ ಹೊಸಿ ದುಡ್ಡಂತ ಆಗ್ಬಿಟ್ರೆ ಯಾವ್ದಾರ ಒಂದು ಬಿಸ್ನೆಸ್ ಮಾಡ್ಕೊಂಡು ಲೈಫಲ್ಲಿ ಸೆಟ್ಲ್ ಆಗ್ಬಿಡ್ಬೋದು.
ಅದಕ್ಕೆಲ್ವವ ನಾನುವೇ ಅದಕ್ಕೆಲ್ವಾ ಅಷ್ಟು ಆಸೆ ಮಾಡ್ತಿರೋದು. ನಮ್ಮ ಜೊತೆ ಇದ್ರೆ ನೀನು ಅಚ್ಚುಕಟ್ಟಾಗಿ ಬೆಳ್ಸಕ್ಕಾಕಿಲ್ಲ ಅಂದ್ಬಿಟ್ಟು ನಾನು ಹಂಗೆ ಅವ್ರ ಮಗ್ಳಿಗೆ ಹಾಕ್ಬಿಟ್ಟೆ. ಅವ್ಳ ಮೊದ್ಲಿಗೆ ಹೆಂಗೋ ಅಚ್ಚುಕಟ್ಟಾಗಿ ಸಾಕಿದ್ರು ಬಿಟ್ರು ಬಿಡು, ಹೆಂಗೋ ಆಯ್ತು ಇಲ್ಲಿಗಂತ. ಇನ್ಮೇಲೆ ನೀನು ಅಚ್ಚುಕಟ್ಟಾಗಿ ಒಂದು ಯಾವ್ದಾರು ದೋಸೆ ದುಡ್ಡು ಕಿತ್ಕೊಂಡು ಬಿಸ್ನೆಸ್ ಬಿಸ್ನೆಸ್ ಅಂತ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ಕೊಂಡು ಹೋಗು, ಸರಿಯವಾ?
ಸರಿ ಅಜ್ಜಿ ಆಯಿತು. ನಿಜವಾಗ್ಲೂ ನಿಮ್ಗೆ ಎಷ್ಟು ಕಾಳಜಿ ನನ್ನ ಮೇಲೆ, ಎಷ್ಟು ಪ್ರೀತಿ ಅದೇ. ದೇವ್ರಣೆಗೂ ನಾನು ಅದೃಷ್ಟ ಮಾಡಿದೆ ನಿಮ್ಮಂಥ ಅಜ್ಜಿ ಇಂಥ ಅಮ್ಮನ ಪಡೆಯೋಕ್ಕೆ. ನನ್ನ ಮಕ್ಕಳನ್ನ ಒಂದು ಗಳಿಗೊಂದು ಚೂರು ಅಳಗಿಸ್ದಂಗೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಿ. ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ಅದರಲ್ಲೂ ನನ್ನ ಸ್ವಂತ ಅಮ್ಮ, ನನ್ನ ಸ್ವಂತ ಅಜ್ಜಿ ಅಂತ ಗೊತ್ತಾದ್ಮೇಲಂತೂ ನನಗೆ ಭಾಳ ಖುಷಿಯಾಗೋಯ್ತು. ನಿಜವಾಗ್ಲೂ ಪುಣ್ಯ ಮಾಡಿದೆ ನಾನು ನಿಮ್ಮಂಥವ್ರು ಪಡೆಯೋಕ್ಕೆ.
ಅಯ್ಯೋ, ನೀನಂತ ಮುದ್ದಂತ ಮಗಳ ಮೊಮ್ಮಗಳ ಪಡೆಯಕ್ಕೆ ನಾನು ಪುಣ್ಯ ಮಾಡಿದೆ ಕಣ್ಮಗಳೇ, ನಾನು ಪುಣ್ಯ ಮಾಡಿದೆ. ನೆನ್ಸ್ಕೊಂಡು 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 ಒಸಿ ಹತ್ತಿಲ್ಲ ಕಣವ, ಒಸಿ ಹತ್ತಿಲ್ಲ. ಅಯ್ಯೋ, ನನ್ನ ಮೊಮ್ಮಗಳನ್ನ ನಾನು ಎತ್ಕೊಂಡಿಲ್ಲ, ಮುದ್ದಾಡಿಸ್ನಿಲ್ಲ, ಅಯ್ಯೋ ಒಂತ ಕರ್ಕೊಂಡು ಹೋಗ್ಲಿಲ್ಲ, ಒಂತ ಕರ್ಕೊ ಬಂದಿಲ್ವಲ್ಲ ಮೀ ನನ್ನ ಮಗಿನ ಅನ್ಕೊಂಡು ಎಷ್ಟೋ ಸತಿ ನಿಮ್ಮ ಅವನು ಒಂದ್ಸತಿ ಒಂದು ಎರಡು ಸತಿ ಕುತ್ಕೊಂಡು ಹತ್ಬಿಟ್ಲು, ನಾನು ಒಂದು ಮೂರ್ನಾಲ್ಕು ಸತಿ ಕುತ್ಕೊಂಡು ಹತ್ಬಿಟ್ಟೆ ಕಣ್ಮಗ. ಅಷ್ಟು ವರ್ಷದಿಂದ ನಾನು ಒಸಿಯಲ್ಲ, ಅಷ್ಟು ವರ್ಷದಿಂದ ನಾನು ನೆನ್ಸ್ಕೊಂಡು ನೆನ್ಸ್ಕೊಂಡು ಹತ್ತಿ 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 ನಮ್ಮ ಮನೆ ಪಕ್ಕದಲ್ಲಿ ಒಂದು ಬಾವಿ ಇತ್ತು, ನೀರು ಎತ್ತು ತುಂಬ ತುಂಬ್ಕೊಬಿಟ್ಟು ಹತ್ತಿ ಹತ್ತಿ ನಾನು ಮನೆ ಹತ್ರ ಇವಳು ಮುಂಗಡ ಹತ್ರ ಇವಳು ಅಳ್ತಾಳೆ ಅಂದ್ಬಿಟ್ಟು ಹೋಗಿ ಬಾವಿ ಒಳಗೆ ತಲೆ ಕೊಟ್ಕೊಂಡು ಅಳ್ತಿದ್ನ. ನಾನು ಕಣ್ಣೀರಲ್ಲೇ ಬಾವಿ ತುಂಬ್ಕೊಬಿಡ್ತು ಕಣವ. ಅಯ್ಯೋ, ನಿಜವಾಗ್ಲೂ ಮಳಿಲ್ಲ ಬೆಳಿಲ್ಲ ಹಿಂಗೆ ಬಾವಿ ತುಂಬ್ಕೋತಾರೆ ಅನ್ಕೊಂಡು ಜನಗಳು ಒಸಿ ಆಚರಣೆ ಪಡ್ನಿಲ್ಲ. ಅಷ್ಟು ಹತ್ತಿನ ನಾನು ನೆನ್ಸ್ಕೊಂಡು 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 ಕಣ್ಣೀರಲ್ಲಿ ಮಕ ತೊಳ್ಕೊಬಿಟ್ಟಿನಿ ಕಣವ.
ನನಗೂ ಹಂಗೆ ಆಯ್ತಿತ್ತು ಕಣಜ್ಜಿ. ಏನೇ ಅಲ್ಲಿ ಅವಳು ನೋಡೋರು ಸಾಕು ಸುನೀತನ ನಮ್ಗೆ ನಿಜವಾಗ್ಲೂ ನಮ್ಮ ಅಮ್ಮ ಅಂತಾನೆ ಅನಿಸ್ತಿತ್ತಿಲ್ಲ ನನಗೆ.
ತೂ ಎಲ್ಲಿದನು ಯಾತವಿದನು ಅಂತ ಅನಿಸ್ತಿತ್ತು ನನಗೆ. ನಮ್ಮ ಅಮ್ಮನ ಮನೆ ಇವನೇ ಅದ ನನ್ಗೆ ಅನ್ನಿಸ್ನೇ ಇಲ್ವಲ್ಲ. ನನಗೆ ಅದ್ರಲ್ಲೇ ಗೊತ್ತಾಯ್ತಿಲ್ವಾ, ಎಷ್ಟೇ ಆದ್ರೂ ಎತ್ತ ತಾಯಿ ಎತ್ತ ತಾಯಿಯ ಬೇರೆವಳು ಬೇರೆವಳೆ ಅಂತ.
ನಿಜ ಕಣವ, ನಿಜ ನಿನ್ನ ಮಾತು ನೂರಕ್ಕೆ ನೂರು ಸತ್ಯ. ಎಷ್ಟೇ ಆದ್ರೂ ಎತ್ತೋರು ಎತ್ತೋರೆ ಕಣವ. ಅಯ್ಯೋ ನನ್ನ ಮಗಳು ಅಯ್ಯಪ್ಪ ಒಸಿ ಆಸೆ ದೂರದಿಂದ ನಾವು ಎಷ್ಟೋ ಸತಿ ಬಂದು ಬಂದು ನೋಡ್ಕೊ ಬರ್ತದೆ ಕಣವ ನಿನ್ನ. ನೀನು ಅಲ್ಲಿದ್ದಾಗ ಬರೋದು ನೋಡ್ಕೊ ಬರೋದು, ದೂರದಲ್ಲಿ ನಿಂತ್ಕೊಂಡು ನೋಡ್ಕೊ ಬರೋ. ಇಸ್ಕೂಲ್ ಪಸ್ಕೂಲ್ ಹೋಯ್ತಿದ್ದಲ್ಲ ಹಾಗೆಲ್ಲ ಬಂದು ನಿನ್ನ ಗ್ಯಾಪ್ನ ಇದ್ದೋ ಗೊತ್ತಿಲ್ಲ, ಬಂದು ಬಂದು ಎಷ್ಟೋ ಸತಿ ಇಸ್ಕೊತಕ್ಕೆ ಬಂದು ಬಂದು ನೋಡ್ಕೊ ಬರೋವು. ಹಂಗೋ ದೇವ್ರದಾಗಿಂದ ಈಗ್ಲಾರೆಯ ಕಡೆಗಾಲದಲ್ಲಿ ಹೆಂಗೋ ನಿನ್ನ ಜೊತೆ ಇರೋ ಪುಣ್ಯ ಸಿಗ್ತವ. ಒಟ್ಟಿಗೆ ಏನಪ್ಪ ಅಂದರೆ ಅಚ್ಚುಕಟ್ಟಾಗಿ ಇದೇ ಒಂದು ಇದು ಅನ್ಕೊಂಡು ಈ ಕ್ಷಣ ಉಪಯೋಗಿಸ್ಕೊಳಕ್ ಕಲಿಬೇಕು ನನ್ನ ಮಗ ಮಾತ್ರ. ಸುಮ್ಮನೆ ಬಿಡಬೇಡ್ದು, ಹೆಂಗಾರು ಮಾಡಿ ದುಡ್ಡು ಕಾಸು ಕಿತ್ಕೋಬೇಕು ಹೊರ್ತವು.
ಅಜ್ಜಿ ನನ್ನ ಮಾತು ಕೇಳು, ನಾನು ಕೇಳೋದ್ಕಿಂತ ನೀನೇ ಕೇಳೋರು ಆಸೆ. ಏಕೆಂದರೆ ನಿನಗೆ ಮಗ ಕೊಟ್ಟಿರೋದು ನೀನು ತಾನೇ, ನೀನೇನಾರೇ ಕೇಳ್ಬೋದು. ವ್ಯವಸ್ಥೆ ಮಾಡ್ಕೊಡ್ತೀನಿ, ಹಿಂಗೇನಾರ ಒಂದು ವ್ಯವಸ್ಥೆ ಮಾಡಿಕೊಡು. ಮಗಿನ ಆಗ್ಲಿನ ಸಾಕಿದೆಯೇ, ಇಲ್ದ ನಾನು ನಿನ್ನ ಎತ್ತಿಗೆ ಹೇಳ್ತೀನಿ ಅಂತ ಏನಾರು ಎದುರಿಸು ಅಜ್ಜಿ ನೀನು, ಆಗ ಸರಿ ಆಯ್ತದೆ.
ಹಂಗಂದಿಯಾ? ಆಯ್ತು ಆಯ್ತು, ಫೋನ್ ಮಾಡ್ಕೊಡಿಲಿ, ನಾನು ಈಗಲೇ ಮಾತಾಡ್ತೀನಿ.
ಉಂಕನವ, ನೀನೇ ಮಾತಾಡು ಮಾತಾಡು, ನೀನೇ ಎದುರ್ಕಬೇಡ ನೀನು. ಚಂದಾಗಿ ಎದುರಿಸು, ಇದೇ ಸಮಯ. ಅವನು ಎರ್ತಿಯ ಭಾಳ ಇಷ್ಟಪಡ್ತಾನೆ. ನನ್ನ ಎರ್ತಿಗೆ ಏನಾರು ಆಯ್ತದೆ ಅಂದ್ಬಿಟ್ಟು ಎಷ್ಟು ದುಡ್ಡು ಕೊಡೋಕ್ಕೂ ಅವನು ಏಸಕ್ಕಿಲ್ಲ, ಕೊಡ್ತಾನೆ.
ಸರಿ ಸರಿ ಆಯಿತು, ಎದುರಿಸ್ತೀನಿ ಸುಮ್ಕಿರು, ದುಡ್ಡು ಕೊಡು, ಇಲ್ಲ ನೀನು ಎರ್ತಿಗೆ ಹೇಳ್ತೀನಿ ಅಂತೀನಿ, ಸರಿ ಅಲ್ವಾ?
ಹ್ಞೂ ಹಂಗೆ ಮಾಡವ. ಹೆಂಗೋ ಹೊತ್ತಾಗೆ ಬಾಡಿಗೆ ಮನೆ ಬದಲಿಗೆ ಏನಾರೇ ಒಂದು ಮನೆನೇ ತಗೊಬಿಡ್ಬೋದು, ಒಳ್ಳೆ ದುಡ್ಡು ಕೊಟ್ರೆ ಏನಲ್ವಾ?
ಒಂದು ಕಡೆ ಮಗ ಹಂಗೆ ಮಾಡೋಕ್ಕಾಯ್ತದೆ ಬಿಡು, ನೋಡತ್ತಾಡ ಕೇಳ್ತೀನಿ ಮೊದಲು ಏನಂದನು, ಒಂದು ಬಾಯಲ್ಲಿ ಏನು ಬಂದದು ತಿಳ್ಕೊಂಡು ಆಮೇಲೆ ನೋಡೋಕ್ಕಾಯ್ತದೆ.
ಸರಿ ಸರಿ ಹಂಗೆ ಮಾಡವ. ಸುಮ್ಮನೆ ಈಗ ಅವಳು ಕೇಳೋದ್ಕಿಂತ ಅವಳ ಮೇಲೆ ಕೋಪ ಹೋಗಾನೆ, ನೀನು ಕೇಳು ಸರಿ. ಏನು ಕಣ್ಣು ಮಳ್ಳಂಗ ಅವನಲ್ಲ ಗೊತ್ತಾಯ್ತದೆ.
ಮಾಡ್ತೀನಿ ಮಾಡ್ತೀನಿ ಸುಮ್ಕಿದೆ ಮಗ, ಮಾಡ್ತೀನಿ, ಫೋನ ಮಾಡ್ಕೊಡವ, ಮಾತಾಡ್ತೀನಿ ಏನಿದ್ರು ಕಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.